Hi guys, welcome back to my YouTube channel. ಹೆಂಗದೀರಿಪ್ಪ ಎಲ್ಲರೂ? I hope you all are ಮಸ್ತ್. ಇವತ್ತು ಆ್ಯಕ್ಚುಲಿ ನಾವು ಬಂದಿರೋದು ಹೊಂಡಾ ಶೋರೂಮ್ ರೀ. ಸೊ ಏನಪ್ಪ ಅಂದ್ರೆ ನಂದು ಭಾಳ ದಿನದೊಂದು ಕನಸಿತ್ತು ರೀ, ನನ್ನ ಸ್ವಂತ ದುಡ್ಡುದಾಗ ನಾನು ನನ್ನ ಹೆಸರ ಮೇಲೆ ಗಾಡಿ ತೊಗೋಬೇಕಂತೇಳಿ. ಸೊ ಆ ದಿನ ಆ ದೊಡ್ಡ ಕನಸು ಈಗ ಇವತ್ತು ಆ್ಯಕ್ಚುಲಿ ನನ್ಸಾಗತ್ತೈತ್ರಿ. ಸೊ ನಾನು ಬಿಫೋರ್ ಒಂದು ವೀಕ ನನ್ಗೆ ಯಾವುದು ಬೇಕು ಗಾಡಿ ಬೇಕಂತ ಡಿಸೈಡ್ ಮಾಡಿ ಬಂದೆ. ಆ್ಯಕ್ಚುಲಿ ಡಿಸೈಡ್ ಮಾಡಿ ಬರಕ್ಕೆ ಹೋದಾಗ ಬುಕ್ ಮಾಡಿಬಿಟ್ಟೆ ರೀ ನಾನು, ನಂಗೆ ಈ ಗಾಡಿನ ಬೇಕಂತೇಳಿ. ಸೊ ಒಂದೆರಡು ಮೂರು ಥರ ಶೋರೂಮ್ಗೆ ಅಡ್ಡಾಡಿದೆ, ಬಟ್ ನನಗೆ ಯಾಕೋ ನನ್ನ ಬಜೆಟ್ನ್ಯಾಗ ನನಗೆ ಸ್ಯಾಟಿಸ್ಫೈಡ್ ಆಗೋ ಗಾಡಿ ಸಿಗಲಿಲ್ಲ. ಹೊಂಡಾ ಶೋರೂಮಿಗೆ ಬಂದ ಆ್ಯಕ್ಟಿವಾ ವೈಟ್ ಕಲರ್ ತೊಗೊಂಡೇನಿ ರೀ.
Oh, bring me up, I'm on the clock. Put me on top, everybody drop.
ನನ್ಗೆ ಜುಪಿಟರ್, ಆಕ್ಸೆಸ್, ಡಿಯೋಗಿಯೋ ಎಲ್ಲ ನೋಡಿದೆ ರೀ. ನನಗೆ ಯಾಕೋ ಆ್ಯಕ್ಚುಲಿ ಸ್ಯಾಟಿಸ್ಫೈಡ್ ಅನ್ನಿಸ್ಲಿಲ್ಲ. ನನ್ಗೆ ನನ್ನ ಫ್ಯಾಮಿಲಿ ತಕ್ಕ ನನ್ನ ಕುಂದರ್ಸ್ಕೊಂಡು ಹೊಡಿಯೋದು ಅಷ್ಟು ಚೆನ್ನಾಗಿರ್ಬೇಕು. ಸೊ ಅದೆಲ್ಲ ನೋಡ್ಲಿಕ್ಕತ್ತಿದ್ದೆ ನಾನು. ನನಗೆ ಆ್ಯಕ್ಚುಲಿ ಇಷ್ಟ ಆಗಿದ್ದು ಆ್ಯಕ್ಟಿವಾ. ಸೊ ಅದನ್ನು ನಾನು ಫೈನಲಿ ಬುಕ್ ಮಾಡಿ ತೊಗೊಂಡ್ಬಿಟ್ಟಿದ್ದೆ. ಬುಕ್ ಮಾಡಿ ಒಂದು ವೀಕ್ ಆಗಿತ್ತು. ಸೊ ಆಫ್ಟರ್ ನಮ್ಮ ಹಸ್ಬೆಂಡ್ ಬಂದ ಕೂಡಲೇ ನಂದು ಓಪ್ನಿಂಗ್ ಮಾಡೋ ಪ್ಲ್ಯಾನಿಗಿತ್ತು. ಸೊ ಏನೇ ಹೇಳ್ರಿ, ಸ್ವಂತ ದುಡ್ಡುದಾಗ ಸ್ವಂತ ನಮ್ಮ ಹೆಸ್ರ ಮೇಲೆ ತೊಗೊಳೋದು ಆ ಪ್ರೌಢ ಬೇರೆ. ಆ್ಯಕ್ಚುಲಿ ಯಾರೋ ಕೊಡಿಸಿರೋದ್ರಿಂದ, ಯಾರೋ ಯಾಕಂದ್ರೆ ಅಪ್ಪ ಅಮ್ಮ ಹಸ್ಬೆಂಡ್ ಯಾರೋ ಕೊಡಿಸೋದ್ಕಿನ್ನ ನಮ್ಮ ಸ್ವಂತ ದುಡ್ಡುದಾಗ ಏನು ತೊಗೊತೀವಲ್ಲ ಆ ಪ್ರೌಢ ನಮ್ಗೆ ಆ್ಯಕ್ಚುಲಿ ಬೇರೆನೇ ಇರ್ತದೆ. ಸೊ ಅದೆಲ್ಲ ಮುಗಿಸ್ಕೊಂಡು ಹಾರ ಎಲ್ಲ ಹಾಕಿ, ಆ್ಯಕ್ಚುಲಿ ನಮ್ದು ಶೋರೂಮಿಂದ ಸಣ್ಣ ಪೂಜೆ ಐತ್ರಿ, ಸಣ್ಣ ಪೂಜೆ ಮಾಡಿಸ್ಕೊಂಡು. ಸೊ ನಮ್ಮ ಆ್ಯಕ್ಚುಲಿ ಪ್ಲ್ಯಾನ್ ಏನಾಗಿತ್ತಪ್ಪ ಅಂದ್ರೆ, ಒಂದು ಮಠದಾಗ ಪೂಜೆ ಮಾಡೋದಿತ್ತು, ಎರಡನೇದು ರಾಯರ ಗುಡಿದಾಗ ಪೂಜೆ ಮಾಡೋದಿತ್ತು. ಸೊ ಫೈನಲಿ ನಾವು ರಾಯರ ಹಾರ ಅಂತೂ ಬುಕ್ ಮಾಡಿದ್ದೆ, ರಾಯರ ಗುಡಿಯಾಗ ಪೂಜೆ ಮಾಡಿಸ್ಬೇಕಂತ ಹೋಗಿದ್ದೆ. ಆ್ಯಕ್ಚುಲಿ ಅಲ್ಲಿ ಏನಾಗಿತ್ತಪ್ಪ ಅಂದ್ರೆ ಇವತ್ತು ಅವತ್ತಿನ ದಿನ ಏಕಾದಶಿ ಇತ್ತು. ಸೊ ಪೂಜೆ ಮಾಡುವಂಥದ್ದು ಇದ್ದಿದ್ದಿಲ್ಲ. ಸೊ ಏನು ಮಾಡೋಣ ಏನು ಮಾಡೋಣ ಅಂತ ಯೋಚನೆ ಮಾಡೋದ್ರಾಗ ಗಣೇಶ್ ಪೇಟಿನ ಗಣಪತಿ ಗುಡಿ ನೆನ್ಪು ಬಂದಿತ್ತು. ಆ್ಯಕ್ಚುಲಿ ಈ ಗಣಪತಿ ಗುಡಿಯಾಗ ನಮ್ಮ ಮದುವೆ ಆಗಿತ್ತು. ಸೊ ಸಣ್ಣಕ್ಕಿದ್ದಾಗ ಇದೇ ಗಣಪತಿ ಗುಡಿಯಾಗ ನಾ ಕಲ್ತೀನಿ ಕೂಡ. ಇದೇನೋ ಒಂಥರ ನಂಟೈತ್ರಿ ನಂಗೆ ಗಣಪತಿ ಗುಡಿ. ಸೊ ಅಲ್ಲೇ ಬಂದ ಪೂಜೆ ಮಾಡಿಸ್ಬಿಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡೆ. ಸೊ ಅಲ್ಲಿ ಫಸ್ಟು ಆ್ಯಕ್ಚುಲಿ ದೇವ್ರ ಪೂಜೆ ಮಾಡಿ, ಆಮೇಲೆ ನಮ್ಮ ರಾಶಿ ನಕ್ಷತ್ರ ಕೇಳಿ ಅದನ್ನು ಪೂಜೆ ಮಾಡಿ ಆದಮೇಲೆ ವಾಹನ ಪೂಜೆ ಮಾಡಿದ್ದೆ ರೀ. ಅದೇನೋ ಒಂದು ನಂಟೈತ್ರಿ ಆ್ಯಕ್ಚುಲಿ ಗಣಪತಿಗೂ ನಮಗೂ. ಅಂತೂ ಇಂತೂ ನಾವು ಅಂದ್ಕೊಂಡಿರ್ಕಿನ ಜಾಸ್ತಿನೇ ಎಲ್ಲ ಕೆಲಸನೂ ಆತ್ರಿ, ಯಾವುದೇ ತೊಂದರೆ ಇಲ್ದಂಗೆ. ಆ್ಯಕ್ಚುಲಿ ಇನ್ನೊಂದು ಥಾಟ್ ಹೇಳಬೇಕಪ್ಪ ಅಂದ್ರೆ ನನ್ನ ಗಾಡಿ ಹಾರ ರೀ. ಆ್ಯಕ್ಚುಲಿ ಇದು ನಿಮ್ಗೆ ಮಷ್ಕಿರಿ ಅನಿಸ್ಬೋದು. ನಾನು ನನ್ನ ಗಾಡಿ ಹಾರನ ಬಿಫೋರ್ ಯಾವ ದಿನ ಗಾಡಿ ಬುಕ್ ಮಾಡಿ ಬಂದಿದ್ದೆಲ್ಲ ಅವತ್ತಿನ ದಿನ ಸಂಜೆ ಮುಂದೆ ಹೋಗಿ ನಾ ಹಾರನೂ ಬುಕ್ ಮಾಡಿ ಬಂದೀನಿ ರೀ. ಸೊ ಎಲ್ಲೋ ವೈಟ್ ಗಾಡಿ, ಪಿಂಕ್ ಮತ್ತು ಎಲ್ಲೋ ಕಾಂಬಿನೇಷನ್ಯಾಗ ನನ್ನ ಗಾಡಿದ ನಂಬರ್ ಪ್ಲೇಟ್ ಏನೈತಲ್ಲ ರೀ, ಸೊ ಅದನ್ನು ನಾನು ಬಿಫೋರು ಒಂದು ವೀಕ್ ಏನು ಬುಕ್ ಮಾಡಿದ್ದೆಲ್ಲ ಅವತ್ತಿನ ಒಂದು ವೀಕ್ನ್ಯಾಗ ನನ್ನ ಗಾಡಿ ನಂಬರ್ ಪ್ಲೇಟು ಬಂದಿತ್ತು ರೀ. ಸೊ ಅದನ್ನು ಕೂಡಿಸ್ಕೊಂಡ ಬಂದಿದ್ವಿ ನಾವು ಗುಡಿಗೆ. ಮತ್ತು ಈ ವ್ಲಾಗ್ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರಿಬ್ಯಾಡ್ರಿ. ಹೆಂಗಿತ್ತು ಗಾಡಿ ಏನಂತ ಹೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. Take care, bye bye.